ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಜನಕ ವಂಶದ ವಸುಮಂತನಿಗೆ ಯಾಜ್ಞವಲ್ಕ್ಯ ಮಹರ್ಷಿಯು ಉಪದೇಶಿಸಿದ ಶ್ರೇಯಸ್ಸಾಧನ ಮಾರ್ಗಗಳು ಎಂಬ 314ನೆಯ ಅಧ್ಯಾಯಕ್ಕೆ ಸ್ವಾಗತ. ಭೀಷ್ಮನು ಯುಧಿಷ್ಠಿರನನ್ನು ಕುರಿತು ಹೇಳುತ್ತಿರುವನು, ಓ ಧರ್ಮರಾಜ, ಇನ್ನೊಂದು ವಿಷಯವನ್ನು ಹೇಳುವೆನು ಕೇಳು. ಜನಕ ವಂಶದಲ್ಲಿ ಹುಟ್ಟಿದ ವಸುಮಂತನೆಂಬ ರಾಜಕುಮಾರನೊಬ್ಬನು ಒಮ್ಮೆ ಬೇಟೆಗಾಗಿ ಹೊರಟು ನಿರ್ಜನವಾದ ಕಾಡಿನಲ್ಲಿ ಸಂಚರಿಸುತ್ತಿರುವಾಗ ಅಲ್ಲಿ ಭೃಗುವಂಶದಲ್ಲಿ ಹುಟ್ಟಿದ ಮಹರ್ಷಿಯೊಬ್ಬನನ್ನು ಅಕಸ್ಮಾತ್ತಾಗಿ ಕಂಡನು. ಒಡನೆಯೇ ಅವನು ಆ ಮಹರ್ಷಿಗೆ ತಲೆ ಬಗ್ಗಿ ನಮಸ್ಕರಿಸಿ ಅವನನ್ನು ಪೂಜಿಸಿ ಅವನು ಸುಖಾಸೀನನಾಗಿದ್ದ ಮೇಲೆ ತಾನು ಅವನ ಸಮೀಪದಲ್ಲಿ ಕುಳಿತು ಅವನ ಅನುಮತಿಯನ್ನು ಪಡೆದು ಹೀಗೆಂದು ಪ್ರಶ್ನೆ ಮಾಡಿದನು. ಹೇ ಭಗವನ್, ಇಹದಲ್ಲಿಯೂ ಪರದಲ್ಲಿಯೂ ಮನುಷ್ಯನಿಗೆ ಶ್ರೇಯಸ್ಕರವಾದ ಕಾರ್ಯವಾವುದು? ಅಸ್ಥಿರವಾದ ಈ ದೇಹದಲ್ಲಿ ಸಿಕ್ಕಿಕೊಂಡು ಕಾಮಕ್ಕೆ ವಶನಾದ ಮನುಷ್ಯನು ಇಹ ಪರಗಳೆರಡರಲ್ಲಿಯೂ ತನ್ನ ಶ್ರೇಯಸ್ಸನ್ನು ಪಡೆಯುವ ಮಾರ್ಗವಾವುದು ಎಂದನು. ಮಹಾ ತಪಸ್ವಿಯು ಮಹಾತ್ಮನೂ ಆದ ಆ ಮಹರ್ಷಿಯು ಆ ರಾಜನಿಗೆ ಹೀಗೆಂದು ಹೇಳುವನು, ಓ ರಾಜ, ಇಹದಲ್ಲಿಯೂ ಪರದಲ್ಲಿಯೂ ಮನಸ್ಸಿಗೆ ಅಪ್ರಿಯವಾದುದನ್ನು ನೀನು ಬಯಸುವವನಾಗಿದ್ದರೆ ಜಿತೇಂದ್ರಿಯನಾಗಿ ಇತರ ಭೂತಗಳಿಗೆ ಅಪ್ರಿಯವಾದುದು ಯಾವುದೊಂದನ್ನು ಮಾಡದೆ ಅದರಿಂದ ನಿವೃತ್ತನಾಗಿರು. ಮನುಷ್ಯರಿಗೆ ಯಾವಾಗಲೂ ಧರ್ಮವೇ ಹಿತಕರವು, ಸತ್ಪುರುಷರಿಗೆ ಧರ್ಮವೇ ಮುಖ್ಯ ಆಶ್ರಯವು. ಚರಾಚರಾತ್ಮಕಗಳಾದ ಮೂರು ಲೋಕಗಳು ಧರ್ಮದಿಂದಲೇ ವರ್ತಿಸುತ್ತಿರುವವು. ಓ ರಾಜ, ನೀನು ಇನ್ನೂ ಸುಖದ ರುಚಿಯಲ್ಲಿಯೇ ಆಸೆಯುಳ್ಳವನಾಗಿ ಕಾಮಗಳಲ್ಲಿ ಜಿಹಾಸೆಯನ್ನು ಹೊಂದದಿರುವೆಯೇಕೆ? ಎಲೈ ಬುದ್ಧಿಹೀನನೇ, ನೀನು ಮರದ ಮೇಲಿನ ಜೇನನ್ನು ನೋಡುತ್ತಿರುವೆಯೇ ಹೊರತು ಕೆಳಗಿರುವ ಅಗಾಧವಾದ ಕಮರಿಯನ್ನು ನೋಡಿದ ಹಾಗಿಲ್ಲ. ಜ್ಞಾನದ ಫಲವನ್ನು ಅಪೇಕ್ಷಿಸುವವನು ಜ್ಞಾನವನ್ನು ಅಭ್ಯಸಿಸಬೇಕು. ಅದರಂತೆಯೇ ಧರ್ಮದ ಫಲವನ್ನು ಅಪೇಕ್ಷಿಸುವವನು ಧರ್ಮವನ್ನು ಅಭ್ಯಸಿಸಬೇಕು. ಧರ್ಮದಲ್ಲಿ ಅಪೇಕ್ಷೆ ಇದ್ದರೂ ಅಸತ್ತಾದವನು ಶುದ್ಧವಾದ ಕರ್ಮವನ್ನು ಮಾಡಲಾರನು. ಧರ್ಮ ಶ್ರದ್ಧೆಯುಳ್ಳ ಸತ್ಪುರುಷನಿಗೆ ದುಷ್ಕರವಾದ ಕರ್ಮವಾದರೂ ಸುಲಭವಾಗಿಯೇ ಸಾಗುವುದು. ವಿಷಯ ಸುಖದಲ್ಲಿ ಆಸೆಯುಳ್ಳವನು ತಪೋವನದಲ್ಲಿದ್ದರೂ ಊರಿನಲ್ಲಿ ಇದ್ದಂತೆಯೇ, ವಿಷಯ ಸುಖಗಳನ್ನು ಬಿಟ್ಟವನು ನಗರದಲ್ಲಿದ್ದರೂ ತಪೋವನವಾಸಿಯೆಂದೇ ತಿಳಿ. ರಾಜ, ತ್ರಿಕರಣಗಳಿಂದಲೂ ನೀನು ಧರ್ಮದಲ್ಲಿ ಶ್ರದ್ಧೆಯನ್ನಿಟ್ಟು ಎಚ್ಚರದಿಂದ ನಡೆ. ನಿವೃತ್ತಿ ಧರ್ಮದಲ್ಲಿಯೂ ಪ್ರವೃತ್ತಿ ಧರ್ಮದಲ್ಲಿಯೂ ಇರುವ ಗುಣದೋಷಗಳನ್ನು ಚೆನ್ನಾಗಿ ವಿಮರ್ಶಿಸಿ ಅದರಂತೆ ನಡೆ.
ಅಸೂಯಾರಹಿತನಾಗಿ ಪವಿತ್ರವಾದ ದೇಶ ಕಾಲಗಳಲ್ಲಿ ಸಾಧುಗಳಾದ ಬ್ರಾಹ್ಮಣರಿಗೆ ಯಾವಾಗಲೂ ದಾನ ಮಾಡುತ್ತಿರು. ಒಳ್ಳೆಯ ದಾರಿಯಲ್ಲಿ ಸಂಪಾದಿಸಿದುದನ್ನು ಸತ್ಪಾತ್ರಗಳಲ್ಲಿ ವಿನಿಯೋಗಿಸಬೇಕು. ಮಹಾಪಾಪಿಯಾದ ಕೋಪವನ್ನು ಅಡಗಿಸಬೇಕು. ದಾನ ಮಾಡಿದ ಮೇಲೆ ಅದಕ್ಕಾಗಿ ಪಶ್ಚಾತ್ತಾಪ ಪಡಬಾರದು. ತಾನು ದಾನ ಮಾಡಿದುದನ್ನು ಹೇಳಿಕೊಳ್ಳಬಾರದು. ಕ್ರೌರ್ಯವಿಲ್ಲದೆ ಶುದ್ಧನಾಗಿ ಜಿತೇಂದ್ರಿಯನಾಗಿರಬೇಕು. ಯಾವಾಗಲೂ ಸತ್ಯವನ್ನೇ ನುಡಿಯಬೇಕು. ಋಜುತ್ವದಿಂದಲೇ ವರ್ತಿಸಬೇಕು. ಜನ್ಮದಲ್ಲಿಯೂ ಕರ್ಮದಲ್ಲಿಯೂ ಶುದ್ಧನಾಗಿ ವೇದವಿತ್ತಾಗಿರುವ ಬ್ರಾಹ್ಮಣನು ಸತ್ಪಾತ್ರನೆನಿಸುವನು. ಜನ್ಮಶುದ್ಧಿ ಎಂದರೆ ಬ್ರಾಹ್ಮಣ ಯೋಗ್ಯಗಳಾದ ಸಂಸ್ಕಾರಗಳನ್ನೆಲ್ಲ ಪಡೆದವಳಾಗಿ ಸಮಾನ ಜಾತಿಯುಳ್ಳ ಒಬ್ಬ ಪುರುಷನಿಗೆ ಪತ್ನಿಯಾಗಿ ಪತಿವ್ರತೆ ಎನಿಸಿದವಳು. ಬ್ರಾಹ್ಮಣನಿಗೆ ಹೀಗೆ ಸಮಾನ ಜಾತಿಯುಳ್ಳ ಒಬ್ಬ ಪುರುಷನಿಗೆ ಬ್ರಾಹ್ಮಣ ಯೋಗ್ಯಗಳಾದ ಸಂಸ್ಕಾರಗಳನ್ನೆಲ್ಲ ಪಡೆದವಳಾಗಿ ಸಮಾನ ಜಾತಿಯುಳ್ಳ ಒಬ್ಬ ಪುರುಷನಿಗೆ ಪತ್ನಿಯಾಗಿ ಪತಿವ್ರತೆ ಎನಿಸಿದವಳು ಬ್ರಾಹ್ಮಣನಿಗೆ ಶುದ್ಧವಾದ ಯೋನಿಯೆಂದು ಅಂಗೀಕರಿಸಲ್ಪಟ್ಟಿರುವಳು. ಋಗ್ಯಜುಸ್ಸಾಮಗಳೆಂಬ ವೇದತ್ರಯವನ್ನು ತಿಳಿದವನಾಗಿ ಯಜನ ಮೊದಲಾದ ಷಟ್ಕರ್ಮಗಳಲ್ಲಿ ನಿರತನಾದವನೇ ಸತ್ಪಾತ್ರನೆನಿಸುವನು. ಪಾತ್ರಗಳ ಯೋಗ್ಯತಾ ಯೋಗ್ಯತೆ, ಯೋಗ್ಯತೆ ಅಯೋಗ್ಯತೆ, ಕರ್ಮ ಅಕರ್ಮಗಳು, ದೇಶ ಕಾಲಗಳು ಇವುಗಳನ್ನು ಅನುಸರಿಸಿ ನಡೆಸಿದ ದಾನಾದಿಗಳು ಒಳ್ಳೆಯ ಧರ್ಮವೆನಿಸುವುದು. ಅದೇ ಅಧರ್ಮವೂ ಆಗುವುದು. ಮೈ ಮೇಲೆ ಹತ್ತಿದ ಸ್ವಲ್ಪವಾದ ಧೂಳನ್ನು ಮನುಷ್ಯನು ಸುಲಭವಾಗಿ ಕೈಯಿಂದ ಒರೆಸಿ ಬಿಡುವಂತೆಯೇ ಅಲ್ಪ ಪಾಪವನ್ನು ಸುಲಭವಾಗಿ ನೀಗಿಸಬಹುದು. ಪ್ರಬಲ ಪ್ರಯತ್ನದಿಂದ ಪ್ರಬಲವಾದ ಪಾಪವನ್ನು ನಿವೃತ್ತಿ ಮಾಡಬೇಕು. ಮಲಶುದ್ಧಿ ಮಾಡಿಕೊಂಡ ಮೇಲೆ ತುಪ್ಪವು ಮೈಗೆ ಒಳ್ಳೆ ಗುಣಕಾರಿಯಾಗುವಂತೆ ದೋಷ ಪರಿಹಾರ ಮಾಡಿಕೊಂಡ ಮೇಲೆ ಮನುಷ್ಯನಿಗೆ ಧರ್ಮವೆಂಬುದು ಮರಣಾಂತದಲ್ಲಿ ಸುಖವನ್ನು ಉಂಟು ಮಾಡುವುದು. ಎಲ್ಲ ಪ್ರಾಣಿಗಳಲ್ಲಿಯೂ ಮನಸ್ಸೆಂಬುದು ಶುಭವಾಗಿಯೂ ಅಶುಭವಾಗಿಯೂ ಪ್ರವರ್ತಿಸುವುದು ಸಹಜವು. ಇಂತಹ ಮನಸ್ಸನ್ನು ಅಶುಭಗಳಿಂದ ತಿರುಗಿಸಿ ಶುಭವಾದ ಕರ್ಮಾರ್ಗಗಳಲ್ಲಿ ನೆಲೆಗೊಳಿಸಬೇಕು. ಎಲ್ಲ ಕಾಲಗಳಲ್ಲಿಯೂ ಎಲ್ಲ ವಿಷಯಗಳಲ್ಲಿಯೂ ಎಲ್ಲರೂ ನಡೆಸತಕ್ಕ ಕಾರ್ಯಗಳನ್ನೆಲ್ಲ ನೀನು ಗೌರವಿಸು. ನಿನಗೆ ಸ್ವಧರ್ಮದಲ್ಲಿ ಅನುರಾಗವಿದ್ದಂತೆ ಅದನ್ನು ಯಥೇಚ್ಛವಾಗಿ ನಡೆಸು. ಅಸ್ಥಿರವಾದ ನಿನ್ನ ಮನಸ್ಸನ್ನು ಸ್ಥಿರಗೊಳಿಸು. ನಿನ್ನ ಬುದ್ಧಿಹೀನತೆಯನ್ನು ಬಿಟ್ಟು ಬುದ್ಧಿವಂತನಾಗಿರು. ಶಾಂತ ಗುಣವಿಲ್ಲದ ನೀನು ಶಾಂತನಾಗಿರಲು ಪ್ರಯತ್ನಿಸು. ಪ್ರಜ್ಞೆಯಿಲ್ಲದ ನೀನು ಪ್ರಾಜ್ಞರ ಮಾರ್ಗವನ್ನು ಅನುಸರಿಸು. ನಿನ್ನ ಸಂಗಡಲೇ ಇರುವ ಜ್ಞಾನ ಪ್ರಕಾಶದಿಂದ ನೀನು ಇಹದಲ್ಲಿಯೂ ಪರದಲ್ಲಿಯೂ ಶ್ರೇಯಸ್ಸನ್ನು ಪಡೆಯತಕ್ಕ ಉಪಾಯವನ್ನು ಸಾಧಿಸಬೇಕು. ಅದಕ್ಕೆ ಮುಖ್ಯವಾಗಿ ಬೇಕಾದುದು ಮನೋಧೈರ್ಯವೇ. ಅಂತಹ ಧೈರ್ಯವಿಲ್ಲದುದರಿಂದಲೇ ಹಿಂದೆ ಮಹಾಭಿಷನೆಂಬ ರಾಜರ್ಷಿಯು ಸ್ವರ್ಗದಿಂದ ಕೆಳಗೆ ಬಿದ್ದನು. ಪುಣ್ಯಕ್ಷಯದಲ್ಲಿಯೂ ಯಯಾತಿ ಎಂಬುವನು ತನ್ನ ಧೈರ್ಯ ಗುಣಗಳಿಂದ ಉತ್ತಮ ಲೋಕವನ್ನು ಹೊಂದಿದನು.
ಓ ರಾಜ, ತಪಸ್ವಿಗಳು, ಧಾರ್ಮಿಕರು, ವಿದ್ವಾಂಸರು ಆದ ಮಹಾತ್ಮರ ಸೇವೆಯಿಂದ ನೀನು ಉತ್ತಮ ಬುದ್ಧಿಯನ್ನು, ಶ್ರೇಯಸ್ಸನ್ನು ಪಡೆಯುವೆ ಎಂದನು. ಓ ಧರ್ಮರಾಜ, ಮಹರ್ಷಿಯ ಈ ಮಾತನ್ನು ಕೇಳಿ ವಸುಮಂತನು ಅಲ್ಲಿಂದ ಮುಂದೆ ಸುಸ್ವಭಾವದಿಂದ ಕೂಡಿದವನಾಗಿ ಮನಸ್ಸನ್ನು ಕಾಮದಿಂದ ಹಿಂತಿರುಗಿಸಿ ಧರ್ಮದಲ್ಲಿ ಬುದ್ಧಿಯನ್ನು ನೆಲೆಗೊಳಿಸಿದನು. ಇದು 314ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.